ಹಾಯ್ ವಿದ್ಯಾರ್ಥಿಗಳೇ, ಇದು ಬಿಸ್ನೆಸ್ ಸ್ಟಡಿ ವ್ಯವಹಾರ ಅಧ್ಯಯನದ ಪೂರಕ ಪರೀಕ್ಷೆ ಎರಡರ ಸಂಪೂರ್ಣವಾದಂಥ ಪಿ ಯು ಬೋರ್ಡ್ ಮುಖಾಂತರನೇ ಕೊಟ್ಟಿರುವಂಥ ಆನ್ಸರ್ಸ್ಗಳು. ನೀವು ಈ ಒಂದು ಆನ್ಸರ್ಸ್ಗಳನ್ನೇ ಇಷ್ಟೇ ಪ್ರಮಾಣದಲ್ಲೇ ನಿಮ್ಮ ಬೋರ್ಡ್ ಪರೀಕ್ಷೆಗೂ ಬರೆದ್ರೆ ನಿಮಗೆ ಔಟ್ ಆಫ್ ಔಟ್ ಮಾರ್ಕ್ಸ್ ಬರುತ್ತೆ. ಬನ್ನಿ ಹಾಗಾದರೆ ಸರಿಯಾದ ಉತ್ತರವನ್ನು ಆರಿಸಿ ಬರೀರಿ. ಇಲ್ಲಿ ಸಿ ಕಲೆ ಮತ್ತು ವಿಜ್ಞಾನ ಎರಡೂ ಆಗಿದೆ. ಒಂದನೇ ಪ್ರಶ್ನೆಗೆ ಸರಿಯಾದ ಉತ್ತರ. ಎರಡನೇ ಪ್ರಶ್ನೆಗೆ ಸರಿಯಾದ ಉತ್ತರ ಬಿ ವ್ಯವಸ್ಥಾಪಕರ ಅನುಭವಗಳಿಂದ, ಮೂರು ಸಿ ಯೋಜಿಸುವಿಕೆಯು, ನಾಲ್ಕು ಎ ವಿಭಾಗೀಯ ರಚನೆ, ಖರೀದಿ ಪ್ರಧಾನ ಉತ್ಪನ್ನ. ಕೆಳಗಿನ ಬಿಟ್ಟ ಸ್ಥಳಗಳಿಗೆ ಆವರಣದಲ್ಲಿ ಕೊಟ್ಟಿರುವ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಬರೀಬೇಕಾಗುತ್ತೆ. ಹೆನ್ರಿ ಪಯೋಲ್ ಏಳನೇ ಪ್ರಶ್ನೆಗೆ ಮುಂಗಡ ಪತ್ರ, ಎಂಟನೇ ಪ್ರಶ್ನೆಗೆ ಪ್ರೇರಣೆ, ಒಂಬತ್ತನೇ ಪ್ರಶ್ನೆಗೆ ಸ್ಥಿರ, ಹತ್ತನೇ ಪ್ರಶ್ನೆಗೆ ಮುದ್ರೆ ಹಾಕುವಿಕೆ. ನೆಕ್ಸ್ಟು ಹೊಂದಿಸಿ ಬರೆಯಿರಿ. ಇಲ್ಲಿ ಎ ನೋಟು ಅಮಾನ್ಯೀಕರಣ ನವೆಂಬರ್ ಎಂಟು ಎರಡು ಸಾವಿರದ ಹದಿನಾರು, ಅಧಿಕಾರ ಆಜ್ಞೆಗಳನ್ನು ನೀಡುವ ಹಕ್ಕು, ಪ್ರಕರಣ ಅಧ್ಯಯನ ಸಂಭವನೀಯ ನೈಜ ಸಮಸ್ಯೆಗಳು, ದೋಷಮುಕ್ತ ಯಂತ್ರ, ಯಂತ್ರವನ್ನು ಸರಿಪಡಿಸುವುದು ಬದಲಾಯಿಸುವುದು, ಲಕ್ಷ್ಮೀ ಡ್ರಾ ಮಾರಾಟ ವರ್ತನೆ ಪ್ರವರ್ತನೆ ಅಂತ ಹೇಳ್ಬೋದು. ಈ ಕೆಳಗಿನ ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ ಒಂದು ಪದ ಅಥವಾ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂದರೆ ಇಲ್ಲಿ ಕೆಲಸದ ನಿರ್ವಹಣೆ ಮತ್ತು ವ್ಯಕ್ತಿಗಳ ನಿರ್ವಹಣೆ, ಕಾರ್ಯಾಚರಣೆ ನಿರ್ವಹಣೆ ಇವೆಲ್ಲವೂ ಕೂಡ ತುಂಬ ಇಂಪಾರ್ಟೆಂಟು. ಓಕೆನಾ? ಹದಿನೈದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಹಣ ಒದಗಿಸುವುದು. ಹದಿನಾರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಜಿಲ್ಲಾ ಆಯೋಗ, ರಾಜ್ಯ ಆಯೋಗ, ರಾಷ್ಟ್ರೀಯ ಆಯೋಗ ಅಂತ ಹೇಳ್ಬೋದು. ನೆಕ್ಸ್ಟ್ ಇಲ್ಲಿ ಎರಡು ಅಂಕಗಳ ಪ್ರಶ್ನೆ ಸರಿಯಾದ ಪ್ರಶ್ನೆಗೆ ಉತ್ತರ ಹದಿನೇಳನೇ ಪ್ರಶ್ನೆಗೆ ಸರಿಯಾದ ಉತ್ತರ ಇಲ್ಲಿದೆ ನೋಡಿ. ಇಲ್ಲಿ ಎರಡು ಇವೆಲ್ಲವೂ ಕೂಡ ಇಷ್ಟು ನೀವು ಬರೆದ್ರೆ ಸಾಕಾಗುತ್ತೆ. ಹದಿನೆಂಟನೇ ಪ್ರಶ್ನೆಗೆ ಸರಿಯಾದ ಉತ್ತರ ಇಷ್ಟು ನೀವು ಆನ್ಸರ್ಸನ್ನು ಬರೀಬೇಕಾಗುತ್ತೆ. ಹತ್ತೊಂಬತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ಎರಡು ಪಾಯಿಂಟ್ಸ್ಗಳಿದ್ದಾವೆ, ಇವುಗಳನ್ನು ಬರೀಬೇಕಾಗುತ್ತೆ. ನೆಕ್ಸ್ಟು ನೀವು ಇಪ್ಪತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ಇಲ್ಲಿದೆ ನೋಡಿ, ಇದು ಇಪ್ಪತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ. ನೆಕ್ಸ್ಟ್ ಇಪ್ಪತ್ತೊಂದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಇದರಲ್ಲಿ ಯಾವುದಾದ್ರೂ ಎರಡು ಬರೆದ್ರೂ ಸಾಕು, ನಿಮಗೆ ಆರಾಮಾಗಿ ನಿಮಗೆ ಎರಡು ಮಾರ್ಕು ಎರಡು ಅಂಕಗಳು ಸಿಗ್ತದೆ. ಇಪ್ಪತ್ತೆರಡನೇ ಪ್ರಶ್ನೆಗೆ ಸು ಕೂಡ ಯಾವುದಾದ್ರೂ ನಿಮಗೆ ಎರಡು ಬರೆದ್ರೆ ಸಾಕು, ಇದರಲ್ಲಿ ಎರಡು ಯಾವ್ದು ಬೇಕಾದರೂ ನೀವು ಬರಿಬೋದು. ಇಪ್ಪತ್ತ್ಮೂರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಒಂದು, ಎರಡು, ಮೂರು, ನಾಲ್ಕು ಇಷ್ಟು ಇಂಪಾರ್ಟೆಂಟ್ಗಳು ಬರ್ ಬಂದೇ ಬರ್ತವೆ. ಇಪ್ಪತ್ನಾಲ್ಕನೇ ಪ್ರಶ್ನೆಗೆ ಸರಿಯಾದ ಉತ್ತರ ಬಡ್ಡಿಯಂಥ ಸ್ಥಿರ ಹಣಕಾಸಿನ ಶುಲ್ಕಗಳ ಉಪಸ್ಥಿತಿಯಿಂದ ಸಾಮಾನ್ಯ ಷೇರುದಾರರು ಗಳಿಸುವ ಲಾಭವನ್ನು ಹೆಚ್ಚಿಸುವುದಾಗಿದೆ. ಇಪ್ಪತ್ತೈದನೇ ಪ್ರಶ್ನೆ, ಇಪ್ಪತ್ತಾರನೇ ಪ್ರಶ್ನೆಗೆ ಸರಿಯಾದ ಉತ್ತರಗಳಿವು. ನೆಕ್ಸ್ಟ್ ಇಪ್ಪತ್ತೇಳನೇ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದಾದ್ರೂ ನಾಲ್ಕು ಬರೀಬೇಕಾಗುತ್ತೆ. ಇಲ್ಲಿ ಕೂಡ ಇವೆಲ್ಲವೂ ಕೂಡ ಬರೀಬೇಕು. ಇಪ್ಪತ್ತೇಳನೇ ಪ್ರಶ್ನೆಗೆ ಸರಿಯಾದ ಉತ್ತರ ನಾಲ್ಕು ಪಾಯಿಂಟ್ಸ್ಗಳನ್ನು ಬರೀಬೇಕಾಗುತ್ತೆ. ಇಪ್ಪತ್ತೆಂಟನೇ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದಾದ್ರೂ ನಾಲ್ಕು ವಿವರಣೆ ಒಂದಿಗೆ ನೀವು ವಿವರಿಸಬೇಕಾಗುತ್ತೆ. ಬಾಹ್ಯ ಶಕ್ತಿಗಳ ಸಮಷ್ಟಿ, ನಿರ್ದಿಷ್ಟ ಮತ್ತು ಸಾಮಾನ್ಯ ಶಕ್ತಿಗಳು, ಪರಸ್ಪರ ಸಂಬಂಧ, ಚಲನಶೀಲ ಮತ್ತು ಸ್ವರೂಪ, ಇವೆಲ್ಲ ಇವು ಯಾವುದಾದ್ರೂ ನೀವು ನಾಲ್ಕು ಬ ವಿವರಿಸ್ಬಿಟ್ರೆ ಸಾಕು, ನಿಮಗೆ ಮಾರ್ಕ್ಸನ್ನು ಕೊಡ್ತಾರೆ. ಇಪ್ಪತ್ತೊಂಬತ್ತನೇ ಪ್ರಶ್ನೆಗೆ ಇಲ್ಲಿಯೂ ಕೂಡ ಈ ಪಾಯಿಂಟ್ಸ್ಗಳನ್ನು ನೀವು ವಿವರಿಸಬೇಕಾಗುತ್ತೆ, ನೆನ್ಪಿಟ್ಕೊಳ್ರಿ, ವಿವರಿಸಲೇಬೇಕು ಕಡ್ಡಾಯವಾಗಿ. ಮೂವತ್ತನೇ ಪ್ರಶ್ನೆ ಕೂಡ ನೀವು ವಿವರಿಸಬೇಕು, ಯಾಕಂದರೆ ಇಲ್ಲಿ ಮೂರು ಮಾರ್ಕ್ಸ್ ಇರೋದ್ರಿಂದ ಬರಬೇಕು. ನೆಕ್ಸ್ಟು ನಾಲ್ಕು ಅಂಕಕ್ಕೆ ಸರಿಯಾದ ಉತ್ತರಗಳು. ಮೂವತ್ತೊಂದನೇ ಪ್ರಶ್ನೆಗೆ ಬುದ್ಧಿವಂತಿಕೆ ಪರೀಕ್ಷೆಗಳು, ಯೋಗ್ಯತೆ ಪರೀಕ್ಷೆಗಳು, ವ್ಯಕ್ತಿತ್ವ ಪರೀಕ್ಷೆಗಳು, ವೃತ್ತಿ ಪರೀಕ್ಷೆ, ಆಸಕ್ತಿ ಇವೆಲ್ಲವೂ ಕೂಡ ಪಾಯಿಂಟ್ಸ್ಗಳನ್ನು ನೀವೇನು ಮಾಡಬೇಕು, ವಿವರಿಸಬೇಕಾಗುತ್ತೆ. ಯಾಕಂದರೆ ನಾಲ್ಕು ಅಂಕಗಳು ಇರುತ್ತೆ. ನೆಕ್ಸ್ಟ್ ಮೂವತ್ತೆರಡನೇ ಪ್ರಶ್ನೆ ಕೂಡ ನಾಲ್ಕು ಅಂಕಗಳು, ಐದು ಪಾಯಿಂಟ್ಸ್ಗಳನ್ನು ವಿವರಿಸಬೇಕಾಗುತ್ತೆ. ಇಲ್ಲಿ ಒಂದು ಕೂಡ ಇದೆ, ಆರು ಪಾಯಿಂಟ್ಸ್ಗಳನ್ನು ವಿವರಿಸಿದರೆ ಒಳ್ಳೆಯದು. ಓಕೆನಾ? ಇಷ್ಟು ಇಂಪಾರ್ಟೆಂಟ್ ಇದು ನಿಮ್ಮ ವ್ಯವಹಾರ ಅಧ್ಯಯನ ಇದು. ನೆಕ್ಸ್ಟು ಇಲ್ಲಿ ಆರು ನಾಲ್ಕು ಇಪ್ಪತ್ನಾಲ್ಕು, ಇದು ಕೂಡ ನಾಲ್ಕು ಅಂಕಕ್ಕೆ ಸಂಬಂಧಪಡುವಂಥದ್ದು. ಈಗ ನೋಡಿ ಇಲ್ಲಿ ಮೂವತ್ತೊಂಬತ್ತನೇ ಪ್ರಶ್ನೆಗೆ ಇವೆಲ್ಲವೂ ಕೂಡ ನೀವು ಏನು ಮಾಡಬೇಕು, ವಿವರಿಸಬೇಕಾಗತ್ತೆ ಎಲ್ಲ ಪಾಯಿಂಟ್ಸ್ಗಳನ್ನು, ಭಾಳ ಇಂಪಾರ್ಟೆಂಟ್ ಇದು. ನೆಕ್ಸ್ಟ್ ನಲವತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ, ಇವು ಕೂಡ ತುಂಬ ಇಂಪಾರ್ಟೆಂಟ್, ಇವುಗಳನ್ನು ನೀವು ಏನು ಮಾಡಬೇಕು, ವಿವರಿಸಬೇಕಾಗುತ್ತೆ. ಓಕೆನಾ? ಇಷ್ಟು ಇಂಪಾರ್ಟೆಂಟು, ಇಷ್ಟು ಬರೆದ್ರೆ ಸಾಕು. ಈ ಪಾಯಿಂಟ್ಸ್ಗಳು ನಿಮ್ಮ ಬೋರ್ಡ್ ಪರೀಕ್ಷೆಯಲ್ಲಿ ಇರಲೇಬೇಕು, ವಿವರಿಸಲಿಕ್ಕೆ ವಿವರಿಸಬೇಕು. ಇಷ್ಟೇ ನೀವು ಪಾಯಿಂಟ್ಸ್ಗಳನ್ನು ಇಟ್ಟರೆ ನಿಮಗೆ ಅಂಕಗಳು ಸಿಗೋದಿಲ್ಲ. ಓಕೆ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ಇಂಪಾರ್ಟೆಂಟ್ ಇರುವಂತಹ ಒಂದು ಕ್ವಶನ್ಸ್ಗಳನ್ನು ಕೂಡ ಕೊಡ್ತಾ ಇರ್ತಾನೆ. ಓಕೆ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.